ನನ್ನ ಕುಲ ವೈರಿಯಾದ ಆ ಅರ್ಜುನ ಮೇಲಿನ ಅಗೆತನ್ನು ತೀರುವವರೆಗೂ ಈ ರಾಧೆಯನಿಗೆ ಮೃಷ್ಟಾನ್ನವು ರುಚಿಸುವುದಿಲ್ಲ.
ಕರ್ಣ,
ಅಲ್ಲ, ಮಾತ್ರ ಮುಗಿಗಂಟ.
ಕರ್ಣ, ನೀನೂ ಕೂಡ ಇವರಂತೆಯೇ ಮಾತನಾಡುತ್ತಿರುವೆಯಾ? ಆ ಅರ್ಜುನನ ಮೇಲಿನ ವೈಯಕ್ತಿಕ ವೈರಕ್ಕಾಗಿ ಇಡೀ ಕ್ಷತ್ರಿಯ ಕುಲವನ್ನೇ ನಾಶಪಡಿಸಲು ಹೊರಟಿರುವೆಯಾ? ಇದು ನಿನ್ನ ಧರ್ಮವೇನಯ್ಯ?
ಕೃಷ್ಣ, ನಿನ್ನ ಪ್ರಾಣಮಿತ್ರನಾದ ಆ ಅರ್ಜುನ ಮೇಲಿನ ಹೋಸಲಿಂದಲೇ ತಾನೇ ನೀನು ಈ ಸಂಧಿಯನ್ನು ಮಾಡಲು ಬಂದಿರುವುದು.
ವೃದ್ಧರು ಮತ್ತು
ಈಗ ಯುದ್ಧವನ್ನು ಶಾಂತಿಯನ್ನು ಬಯಸುವವರು ವೃದ್ಧರು ಮತ್ತು ಬ್ರಾಹ್ಮಣರಲ್ಲಿ ನನ್ನಂತ ವೀರರಿಗಲ್ಲ ತಿಳಿಯಿತು.
ಕೆಲವ ಕರ್ಣ.
ಕರ್ಣ, ನಿನ್ನಂತವರು ನಂಬಿ ದುರ್ಯೋಧನನು ಕೆಟ್ಟನು.
ಆಚಾರ್ಯರೇ,
ಆಚಾರ್ಯರೇ, ಇಂದ ರಾಜಸಭೆಯಿಂದ ಹೊರ ಹೋದ ಕೂಡಲೇ ಮೂರ್ಛಿತನಾಗಿದ್ದ ದುರ್ಯೋಧನನನ್ನು ಎಚ್ಚರಿಸಿದನು. ಅವನಾಗ ಹಸಿದ ಹೆಬ್ಬುಲಿಯಂತೆ ಕ್ರೋಧದಿಂದ ಬುದ್ಧಿರೋಢನಾಗಿ ಭೀಷ್ಮ ದ್ರೋಣಾದಿಗಳನ್ನು ಪಾಂಡವರ ವಂಶದವರೆಂದು ನಿಂದಿಸಿದನು ಕರ್ಣ, ನಿಂದಿಸಿದನು. ಆದರೆ ಎಲ್ಲವೂ ನಿಶ್ಚಿತವಾದಂತೆ ಸರಿ. ಭೀಷ್ಮನು
ಆದರೆ ಭೀಷ್ಮನು
ಆದರೆ ಭೀಷ್ಮನು
ಕುರು ಪಿತಾಮಹರು ಏನು ಹೇಳಿದರು ಶಕುನಿ?
ಅಸೂಯೆಯಿಂದ ಭೀಷ್ಮನು ಆ ರೀತಿ ಹೇಳಲಿಲ್ಲ. ಆದರೆ ಅವನ ಮಾತಿನಿಂದ ನಿನ್ನ ಸೇನಾಧಿಪತ್ಯದ ಆಸೆಯು ಭಂಗವಾಯಿತು ಕರ್ಣ, ಭಂಗವಾಯಿತು.
ಶಕುನಿ, ನಾನು ಯಾವಾಗಲೂ ಸೇನಾಧಿಪತ್ಯಕ್ಕೆ ಆಸೆ ಪಟ್ಟವನಲ್ಲ. ಆದರೆ ದುರ್ಯೋಧನಲ್ಲಿ ನನ್ನಲ್ಲಿದ್ದ ವಿಶ್ವಾಸವನ್ನು ಛೇದಿಸಿದಂತೆ ಮಾಡಿದವರು ಯಾರು ಶಕುನಿ?
ಕರ್ಣ, ನೀನು ರಥವನ್ನೇರಿ ಕೃಷ್ಣನೊಡನೆ ಹೊರಟೆಯಷ್ಟೇ ಸರಿ. ತಂತ್ರಿಯಾದ ಕೃಷ್ಣನ ಸವಿನುಡಿಗೆ ಎಲ್ಲಿ ವಶನಾದೆಯೋ ಎಂದು ಅವನ ಸಂದೇಹ.
ಸಂದೇಹ. ಕುರುಕುಲ ಅರಸರು ಈ ಕರ್ಣನ ನಿಷ್ಠೆಯನ್ನು ತಿಳಿದಿಲ್ಲವೇ ಶಕುನಿ? ಅವರು ತಿಳಿದಿಲ್ಲವೇ ಶಕುನಿ?
ತಿಳಿದಿರುವುದು ಕರ್ಣ. ಅದಕ್ಕೆ ಆದರೆ ನಿನಗೂ ಕೃಷ್ಣನಿಗೂ ನಡೆದ ಮಾತಿನ ರಹಸ್ಯವನ್ನು ಕೊಡಕೂಡದೆಂದು ತೀರ್ಮಾನವಾಯಿತು ಕರ್ಣ, ತೀರ್ಮಾನವಾಯಿತು.
ಇದಕ್ಕೆ ಕಾರಣನು ಹಾ ಭೀಷ್ಮರು ತಾನೇ?
ಯಾರಾದರೂ ಆಗಲಿ ಸಭೆಯಲ್ಲಿ ನಿನ್ನನ್ನು ತುಚ್ಚರಿಸಿ ಮಾತನಾಡಲು ಹಿಂಜರಿಯಲಿಲ್ಲ ಕರ್ಣ, ಹಿಂಜರಿಯಲಿಲ್ಲ.
ಏನು ಹೇಳಿದರು
ಏನು ಹೇಳಿದರು ಶಕುನಿ ಅವರು?
ಆ ದುರ್ವಾಕ್ಯಗಳನ್ನು ಕೇಳಲಾರೆ ಕರ್ಣ, ಕೇಳಲಾರೆ. ಸೂತ ಕುಲದಲ್ಲಿ ಹುಟ್ಟಿದವನಿಗೆ ಸ್ವಾಮಿಯ ಭಕ್ತಿಯಲ್ಲಿರುವುದೆಂದು ನಿಂದಿಸಿದರು ಕರ್ಣ, ನಿಂದಿಸಿದರು.
ಶಕುನಿ, ಸಹಿಸೇನಿ ಅಪಮಾನ. ಶಕುನಿ.
ಕರ್ಣ.
ಶಕುನಿ, ಸಹಿಸೇನಿ ಅಪಮಾನ. ಶಕುನಿ.
ಕರ್ಣ.
ಜನನಿಯ ನರಿಯೇ, ಜನಕನ ನರಿಯೇ.
ಜನನಿಯ ನರಿಯೇ, ಜನಕನ ನರಿಯೇ, ಸಲಹಿರ ನನ್ನನು ರಾಧಾರಸಿಕರು. ಸಕುನಿ, ಸಲಹಿರ ನನ್ನನು ರಾಧಾರಸಿಕರು ಸಕುನಿ, ಸಹಿಸೇನಿ ಅಪಮಾನ.